ಎಷ್ಟು ದಿನ ಆಯ್ತು ನಿನ್ನ ನೋಡಿ. I love you.
ಇದೊಂದು ಕಾಂಟ್ರಾಕ್ಟ್ ಆದ್ರೆ ನಿಮ್ ಪ್ರಾಪರ್ಟಿ ಎಲ್ಲ ಒಂದೇ ಸತಿ ಬಿಡಿಸ್ಕೊಂಡ್ಬಿಡು, and then we can live our dream life.
ಒಳ್ಳೆ ರೆಸ್ಪಾನ್ಸ್ ಇದೆ ಮೇಡಮ್ ಪಬ್ಲಿಕ್ ಇಂದ. ಈ ಪಾತ್ರದ ಬಗ್ಗೆ, ಈ ಪಾತ್ರನ ಆಯ್ಕೆ ಮಾಡ್ಕೊಳ್ಳೋಕೆ ಮುಂಚೆ ಡೈರೆಕ್ಟರ್ ಏನ್ ಹೇಳಿದ್ರು ನಿಮ್ಗೆ?
ಸೊ ಫಸ್ಟ್ ನಮ್ ಡೈರೆಕ್ಟರ್ ಅವರು ಫೋನ್ ಮಾಡಿ ನರೇಶನ್ ಕೊಟ್ಟಾಗ ನಾನು ವಾವ್, ನನ್ನ ಈ ತರ ಪಾತ್ರದಲ್ಲಿ ನೋಡ್ಕೊಂಡಿದಾರ ಅಂತ ನನ್ಗೆ ಒಂದು I was very happy actually. ಯಾಕಂದ್ರೆ ಎಲ್ಲಾ ಪಿಕ್ಚರ್ ನಾನು ಮಾಡ್ತಾ ಬರೋದು sweet girl next door, bubbly girl next door. ಇದು ತುಂಬಾ ಡಿಫ್ರೆಂಟ್ ಆಗಿದೆ. ಕಾಮಿಡಿ ಕೂಡ ಇದೆ. ಸೊ ನಂಗೆ ಕಾಮಿಡಿ ಮಾಡೋಕ್ಕೂ ತುಂಬಾ ಇಷ್ಟ, ಆ ಕಾಮಿಡಿ ಟೈಮಿಂಗ್ ಅದೆಲ್ಲ. ಅಂಡ್ ಸ್ಟೋರಿ ತುಂಬಾ ಚೆನ್ನಾಗಿದೆ. ಸೊ ನಾನು
ತುಂಬಾ ಬೋಲ್ಡ್ ಅಂಡ್ ಬ್ಯೂಟಿ ಆಗಿ ಕಾಣಿಸ್ತಾ ಇದ್ದೀರಾ ಸಿನಿಮಾದಲ್ಲಿ.
Thank you. So ನಾನು ವೇಟ್ ಲಾಸ್ ಎಲ್ಲ ಆಗಿ ಫೋರ್ಟೀನ್ ಕೆಜಿಸ್ ವೇಟ್ ಲಾಸ್ ಆದೆ ಲಾಸ್ಟ್ ಒನ್ ಇಯರ್ ಅಲ್ಲಿ. ಅದೆಲ್ಲ ಆಗಿ ಶೂಟಿಂಗ್ ಮಾಡಿ ಇವಾಗ ಹೊಸ ರೂಪದಲ್ಲಿ ಮತ್ತೆ ಆ, ತೆರೆ ಮೇಲೆ ಬರ್ತಾ ಇದ್ದೀವಿ. So it's new for me.
Anirudh Jatkar ಜೊತೆ ಮೇ ಬಿ ಫಸ್ಟ್ ಟೈಮ್ ಅನ್ಸುತ್ತೆ, ಹೇಗಿತ್ತು ಮೇಡಮ್ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆ ಆಕ್ಟ್ ಮಾಡಿ?
ತುಂಬಾ ಚೆನ್ನಾಗಿತ್ತು. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಅವರು ಫೆಬ್ ಸಿಕ್ಸ್ಟೀನ್ತ್ ಬರ್ತ್ಡೇ, ನಂದು ಅಷ್ಟೇ Feb sixteen. So on first from first day only it was too much fun. ಅವ್ರ ಜೋಕ್ಸ್ ಆಗ್ಲಿ, ನಾವು ತರಲೆ ಮಾಡೋದಾಗ್ಲಿ ತುಂಬಾ ಚೆನ್ನಾಗಿತ್ತು. Too much fun working with. ನಂಗೆ ನಿನ್ನೆ ಆಕ್ಚುಲಿ ನಾವು ಮೈಸೂರು ಸ್ಮಾರಕದಲ್ಲಿದ್ವಿ, ಲಾಸ್ಟ್ ಪೂಜೆ ಮಾಡ್ತಾ ಇದ್ರು. ನಂಗೆ ಒಂಥರ ದುಃಖ ಆಗಕ್ಕೆ ಶುರು ಆಯ್ತು, ಅಯ್ಯೋ ಈ ಟೀಮ್ ಅವ್ರನ್ನ ಮತ್ತೆ ಸಿಗಲ್ವಲ್ಲ ಅಂತ. ಇವತ್ತೇ ಲಾಸ್ಟ್, ಎಲ್ಲ ಅವ್ರ ಅವ್ರ ಮನೆಗೆ ಹೋಗ್ತಾರೆ. ಸೊ ಅಷ್ಟೊಂದು ಬೇಸರ ಆಯ್ತು ನನ್ಗೆ, ಅಷ್ಟು ಅಟ್ಯಾಚ್ ಆಗ್ಬಿಟ್ಟಿದೆ ಟೀಮ್ಗೆ.
ಕ್ಲೈಮ್ಯಾಕ್ಸ್ ಅಲ್ಲಿ ಅಪ್ಪಾಜಿ ಅವ್ರನ್ನ ಕೂಡ ತೋರಿಸ್ತಾರೆ, ಆ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ?
I am a big fan of Vishnu sir. ಏನಕ್ಕಂದ್ರೆ ನಾನು ಚಿಕ್ಕ ವಯಸ್ಸಲ್ಲಿದ್ದ, I don't know which year, Muthina Haara Chitra release ಆಯ್ತು. ಅದು ನಮ್ ಕೊಡಗಿನವ್ರನ್ನ ತೋರಿಸಿದ್ದಾರೆ. ಸೊ ಅವಾಗ್ಲಿಂದ ಅಷ್ಟೇ, ಇವಾಗ್ಲೂ ಅಷ್ಟೇ, ಕೊಡಗಲ್ಲಿ ಏನಾದ್ರೂ ಮದ್ವೆ ಏನಾದ್ರೂ ಆದ್ರೆ ಮಡಿಕೇರಿ ಸುತ್ತಾಯಿ ಅದನ್ನ ಹಾಕ್ತಾರೆ. ಸೊ ನನ್ಗೆ Vishnu sir, we're all the entire community is too fond of you. Bharati ಅಮ್ಮ ನಾನು ಮೀಟ್ ಮಾಡಿದೆ, ಅವ್ರ ಆಶೀರ್ವಾದ ತಗೊಂಡೆ. She started the camera. So ಅದೆಲ್ಲ ಬ್ಲೆಸ್ಸಿಂಗ್ಸ್ ಇದೆ. ಎಸ್, ಹ್ಯಾಪಿ.
ಫೈನಲ್ ಆಗಿ ಸಿನಿಮಾದವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಯಾಕೆ
ಫೈನಲ್ ಆಗಿ ಸಿನಿಮಾ ನೋಡೋರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ತುಂಬಾ?
ಸಿನಿಮಾ ನೋಡೋರ್ಗೆ ನಾನು ಹೇಳ್ತೀನಿ, ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ನಮ್ ಸಿನಿಮಾ ನೋಡಿ. ಕಷ್ಟಪಟ್ಟು ಮಾಡಿದೀವಿ ಒಂದು ಸಿನಿಮಾ, ಚೆನ್ನಾಗಿದೆ, ಎಂಟರ್ಟೈನಿಂಗ್ ಆಗಿದೆ. ನೀವು ನಗಾಡ್ತೀರಾ, ನಿಮ್ ಟೆನ್ಷನ್ ಏನೇನಿದೆ ಅದೆಲ್ಲ ದೂರ ಆಗುತ್ತೆ. ಸೊ ನಿಮ್ ಫ್ಯಾಮಿಲಿ ಜೊತೆ ಬಂದು ನೋಡಿ ಅಂತ ಹೇಳ್ತೀನಿ.
ಎಷ್ಟು ದಿನ ಆಯ್ತು ನಿನ್ನ ನೋಡಿ. I love you.
ಇದೊಂದು ಕಾಂಟ್ರಾಕ್ಟ್ ಆದ್ರೆ ನಿಮ್ ಪ್ರಾಪರ್ಟಿ ಎಲ್ಲ ಒಂದೇ ಸತಿ ಬಿಡಿಸ್ಕೊಂಡ್ಬಿಡು, and then we can live our dream life.